ಅಂತಂದರೆ ಗೌರಿಬಿದನೂರು ತಾಲೂಕ್ ಆಡಳಿತ ಸೌಧದ ಸುಮಾರು ಮೂವತ್ತೆಂಟು ಲಕ್ಷ ರೂಪಾಯಿಗಳು ವಿದ್ಯುತ್ ಬಿಲ್ ಬಾಕಿ ಇದೆ. ಅದನ್ನು ಪೂರ್ಣ ಪ್ರಮಾಣದಲ್ಲಿ ಜಿಲ್ಲಾಡಳಿತ ಮತ್ತು ಬೆಸ್ಕಾಂನವರು ಅದನ್ನು ಪಾವತಿಗೊಳಿಸ್ಕೋಬೇಕು, ಏನು ಅದನ್ನು ಕಟ್ಟಿಸ್ಕೋಬೇಕು, ಇಲ್ವಾ ಸಂಪರ್ಕವನ್ನು ಕಡಿತಗೊಳಿಸ್ಬೇಕು. ನಮ್ಮ ಮುಖ್ಯ ಉದ್ದೇಶ ಇಷ್ಟೇ ಸರ್. ಮತ್ತೆ
ಓಕೆ, ಸೊ ಸಂಪರ್ಕವನ್ನು ಇದ್ ಅದು ಸಾರ್ವಜನಿಕರಿಗಾಗಿರ್ತಕ್ಕಂಥ ಕಚೇರಿ ಅಲ್ವಾ ಸರ್?
ನಿಜ, ಅದನ್ನು ನಾನು ಒಪ್ಕೊಳ್ತೀನಿ. ನಾನು ಹೇಳ್ತಾ ಇರೋದು ಆಸ್ಪತ್ರೆ ಕರೆಂಟ್ ಬಿಲ್ ಕರೆಂಟನ್ನು ಕಟ್ ಮಾಡಿ ಅಂತ ಹೇಳ್ತಾ ಇಲ್ಲ ನಾನು. ಸಾರ್ವಜನಿಕ ಅಂತ ಅಂದರೆ ಆಸ್ಪತ್ರೆ ಏನಿದೆ ಈಗ ಅದು ತುರ್ತು, ತಾಲೂಕು ಆಡಳಿತ ಸೌಧ ಏನು ತುರ್ತು ಏನಲ್ಲ. ನಾವು ದಿನಗಟ್ಟಲೆ ಕರೆಂಟ್ ಇಲ್ಲದೆ ಇರೋದು ನೋಡಿದ್ದೀವಿ. ನಾವು ನೀವು ಸಾರ್ವಜನಿಕರು ನಾವು ಸರ್ಕಾರಿ ಕಚೇರಿಗಳಿಗೆ ಹೋದಾಗ ಕರೆಂಟ್ ಇಲ್ಲ ಅನ್ನೋದೇ ಗೊತ್ತಲ್ಲ ನಿಮಗೆ. ಅದೇ ರೀತಿ ಇದನ್ನು ಬೇಕಾದ್ರೆ ಎರಡು ದಿವಸ ಕರೆಂಟ್ ಇಲ್ಲ ಅಂತ ಹೇಳಿ ಬಿಡಿ, ಹೇಳ್ ಕಳಿಸ್ಲಿ. ನಾವು ಕರೆಂಟ್ ಬಿಲ್ ಕಟ್ಟಿಲ್ಲ ಅದಕ್ಕೆ ಕಟ್ ಮಾಡೋರೆ ಅಂತ ಹೇಳ್ಕೊಳ್ಳಿ.
ಈಗ ಬೆಸ್ಕಾಮು ಈ ಥರದ ಒಂದು ಬಿಹೇವಿಯರ್ಗೆ ನೀವು ಚುನ
ಅವ್ರ ನಿರ್ಲಕ್ಷ್ಯ. ನಿಜವಾಗ್ಲೂ ಹೇಳ್ತೀನಿ ನಾನು, ನಿಜವಾಗ್ಲೂ ನಿಜವಾಗ್ಲೂ ಹೇಳ್ತೀನಿ ಕೇಳ್ರಿ. ಬೆಸ್ಕಾಂ ಅನ್ನೋದು ನಿಗಮ. ಏನು ಸಾರ್ವಜನಿಕರ ಹಣವನ್ನ ಅವರು ವಸೂಲಿ ಮಾಡ್ತಾರಲ್ಲ ವಿದ್ಯುತ್ ಬಿಲ್ಗಳನ್ನ, ಆ ವಸೂಲಿ ಮಾಡುವಂತಹ ಆ ಬಿಲ್ ಹಣದಿಂದನೇ ಇವರಿಗೆ ಸಂಬಳವನ್ನ ಕೊಡೋದು. ನಿಜವಾಗ್ಲೂ ಇವ್ರಿಗೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ನಿಜವಾಗ್ಲೂ ಇದ್ರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಬೆಸ್ಕಾಂನವ್ರಿಗೆ ನಾನು ನೇರವಾಗಿ ಹೇಳ್ತೀನಿ, ಇವತ್ತೇ ಅವ್ರಿಗೇನಾದ್ರೂ ಬದ್ಧತೆ ಇದ್ರೆ, ಪ್ರಾಮಾಣಿಕತೆ ಇದ್ರೆ, ಆ ಬೆಸ್ಕಾಂನಿಂದ ಹಣ ತಿನ್ ಅನ್ನ ತಿಂತಾ ಇದೀವಿ ನಾವು, ನಮ್ಮ ಹೆಂಡತಿ ಮಕ್ಕಳು ಅನ್ನ ತಿಂತಾ ಇದ್ದಾರೆ ಅನ್ನೋದೇನಾದ್ರೂ ಅವ್ರಿಗೇನಾದ್ರೂ ಸ್ವಲ್ಪನಾದ್ರು ಪ್ರಾಮಾಣಿಕತೆ ಬದ್ಧತೆ ಇದ್ರೆ ಇವಾಗಲೇ ಹೋಗಿ ನನ್ನ ಮಾತನ್ನ ಕೇಳಿಸ್ಕೊಂಡು ಇವಾಗಲೇ ಹೋಗಿ ಕರೆಂಟ್ ಕಟ್ ಕಟ್ ಮಾಡಲಿ.
ಓಕೆ, ಅವರು ಏನು
ಸರ್, ನೀವೀಗ ಬೆಸ್ಕಾಂ ಬಗ್ಗೆ ಮಾತ್ರ ಕೇಳ್ತಿದ್ದೀರಾ. K S R T C ಡಿಪಾರ್ಟ್ಮೆಂಟ್ಗೆ ಸುಮಾರು ಐನೂರು ಕೋಟಿ ರೂಪಾಯಿ ಅಷ್ಟು ಇನ್ನೂ ಅವ್ರಿಗೆ ಸಂದಾಯ ಮಾಡಿಲ್ಲ, ನಮ್ಗೆ ವೇತನ ಆಗಿಲ್ಲ ಅಂತೇಳಿ ಹೇಳ್ತಾರೆ. ಅದ್ರ ಬಗ್ಗೆ ನೀವು ಹೇಗೆ ಯಾಕೆ ಪ್ರಶ್ನೆ ಎತ್ತಾ ಇಲ್ಲ?
ಅದಿನ್ನೂ ನಮ್ಮ ಗಮನಕ್ಕೆ ಬಂದ್ರೆ ಅದನ್ನು ಕೂಡ ನಾವು ಪ್ರಸ್ತಾವ ಇದು ಮಾಡ್ತೀವಿ ಸರ್.
ಅಲ್ಲ, ಗಮನಕ್ಕೆ ನಿಮ್ಮ ಗಮನಕ್ಕೆ ಬರಬೇಕು ಅಂದರೆ ಸಾಮಾಜಿಕ ಹೋರಾಟಗಾರರು ಎಲ್ಲರನ್ನು ಸಮಾಜದ ಜೊತೆಯಲ್ಲಿರುವಂಥವ್ರು, ನೀವು ಸಮಾಜದ ಕಳಕಳಿ ಇರುವಂಥವ್ರು, ನೀವು ಇದ್ರ ಬಗ್ಗೆ ಗಮನಿಸಿ ಹೋರಾಟ ಮಾಡಬೇಕಲ್ಲ.
ಸರ್ ನನ್ನ ಗಮನ ಹೌದು ಸರ್, ಹೌದು ಸರ್, ನಮ್ಮ ಗಮನಕ್ಕೆ ಯಾವ್ದು ಬರ್ತದೆ ಅದು ಯಾವ್ದಾದ್ರೂ ಆಗಿರ್ಲಿ ಸರ್, ಯಾವುದನ್ನು ಬಿಡೋದಿಲ್ಲ.
ಓಕೆ, ಸರಿ.
ನಾನೇ ಮುಂದೆ ನಿಂತು ಲೋಕಾಯುಕ್ತರಿಗೆ ಇಡಿಸ್ಕೊಟ್ಟು ಅವ್ರನ್ನ ಸಸ್ಪೆಂಡ್ ಮಾಡಿಸಿದ್ದೀನಿ. ಈಗ ನಡೆದಿರೋ ಘಟನೆ ನಾನೇ ಮುಂದೆ ನಿಂತು ನಾನೇ ನಿಂತು ಮಾಡಿಸಿದ್ದೀನಿ ನಮ್ಮ ಒಕ್ಕೂಟದ ವತಿಯಿಂದ ಎಲ್ಲರೂ ಸೇರಿ.
ಸೋಮನಹಳ್ಳಿ ಹೇಳ್ತಾ ಇದ್ರಲ್ವ ಸರ್, ಪಿ ಡಿ ಅವ್ರು ದಂಡ ಹಾಕ್ಸಿದ್ರ ಅಂತ ಹೇಳ್ತಾ ಇದ್ದೀರಾ. ದಂಡ ಹಾಕ್ಸಿ ಎಲ್ಲೋಯ್ತು ಸರ್ ದುಡ್ಡದು? ನಿಮಗೋಸ್ಕರ ಅಲ್ವಾ ಸರ್ ಅದು ಮಾಡ್ಕೊಂಡಿರೋದು ನೀವು ದಂಡ?
ನಮಗೋಸ್ಕರ ನಿಜವಾಗ್ಲೂ ಮಾಡಿಲ್ಲ. ಅವನಿಗೊಂದು ಬುದ್ಧಿ ಕಲಿಸ್ಬೇಕು ಅಂತ, ಅವನಿಗೊಂದು ಬುದ್ಧಿ ಕಲಿಸ್ಬೇಕು, ಒಬ್ಬ ಸರ್ಕಾರಿ ಅಧಿಕಾರಿಗೆ ಎಲ್ಲ ಒಂಚೂರು ಚುರುಕು ಮೂಡಿಸ್ಬೇಕು ಅಂತ ಆ ಕೆಲಸ ಮಾಡಿದೀವಿ ಅಷ್ಟೇ.
ಇನ್ನೇನು ಹೋರಾಟ ಮಾಡಿದ್ರು ಸರ್ ಅಲ್ಲಿ ಕುತ್ಕೊಂಡು ಹೋಗದೆ?
ನಮಗೋಸ್ಕರ ಯಾವುದು ಮಾಡಿಲ್ಲ. ಆ ದಂಡ ದುಡ್ಡು ನಮಗೆ ಕೊಟ್ಟಿಲ್ಲ, ಅವರು ಸರ್ಕಾರಕ್ಕೆ ಹೋಗಿದೆ.
ಅದೇ ಗುಡಿಬಂಡೆ ತಾಲೂಕಲ್ಲಿ ಗಣಿಗಾರಿಕೆ ವಿಚಾರವಾಗಿ ಆಲ್ರೆಡಿ ಸುಮಾರು ಸಾರಿ ಜಿಲ್ಲಾಡಳಿತ ಭವನದಲ್ಲಿ ಸ್ಟ್ರೈಕ್ ಮಾಡಿ ಅದ್ರ ಮುಖಾಂತರ ನಿಲ್ಲಿಸಿದ್ದೀವಿ. ಆಲ್ರೆಡಿ ಮೂರು ಗಣಿಗಾರಿಕೆಯನ್ನು ನಿಲ್ಲಿಸಿದ್ದೀವಿ. ಸದ್ಯಕ್ಕೆ ತಟಸ್ಥ ಆಗಿದೆ.
ಕೇವಲ ಮನವಿಗಳನ್ನು ಸಲ್ಲಿಸಿ ಮಾತ್ರ ಅಲ್ಲಿಗೆ ನಿಲ್ತಾ ಇಲ್ಲ, ಅವನ್ನ ಫಾಲೋ ಕೂಡ ಮಾಡ್ತಾ ಇಲ್ಲ.
ಯಾವ್ಯಾವ ಗಣಿಗಾರಿಕೆಗಳು ನಿಂತಿದ್ದಾವೆ ಸರ್?
ಗಣಿಗಾರಿಕೆ ಅಂದರೆ ಮೊದಲು ಆಗಿರೋವಲ್ಲ, ಹೊಸದಾಗಿ ಅಪ್ಲೈ ಮಾಡಿದ್ದಾರೆ ಕೆಲವು ಹಳ್ಳಿ ಕಡೆ. ಆ ಹಳ್ಳಿ ಕಡೆ ಆಗಿರೋವನ್ನ ನಾವು ಮುನ್ನೆಚ್ಚರಿಕೆಯಾಗಿ ನೋಡಿಕೊಂಡು ಅದನ್ನು ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾವು ತಹಸೀಲ್ದಾರ್ ಹತ್ರ, ಡಿ ಸಿ ಹತ್ರ ಎಲ್ಲ ಮನವಿಗಳು ಕೊಟ್ಟು ಅದನ್ನು ಕೊಡದಿರ ಮಾಡಿದ್ದೀವಿ ಅಷ್ಟೇ.
ಇವಾಗ ನಡೀತಾ ಇರೋದಕ್ಕೆ?
ನಡೀತಾ ಇರೋಕ್ಕೆ ಅದು ಅಧಿಕಾರಿಗಳೇ ಒಂದು ಶಾಖದಾಗಿರೋದ್ರಿಂದ ನಾವು ಪರ್ ಲೈಸೆನ್ಸು ಪರ್ಮಿಷನ್ ಎಲ್ಲ ತಗೊಂಡಿರ್ತಾರೆ ಅವರು.
ಸರ್, ನಮ್ಗೆ ಅದು ಇದು ಹೇಳಿ ಹೇಳಿ ಮಾತಾಡಿ.
ಅದರಿಂದ ಅಷ್ಟೊಂದು ನಾವು ಹೋರಾಟ ಮಾಡೋಕ್ಕಾಗಲ್ಲ ಅವ್ರ ಮೇಲೆ. ಎಲ್ಲ ಸರ್ಕಾರ.